ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ವೆಂಕಟೇಶ್ ಕುಂದಾಪುರ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ದೇಶ ಬಿಟ್ಟು ಬೇರೆ ದೇಶಕ್ಕೆ ಬಂದರೂ ಕೂಡ ಒಂದು ನಮ್ಮ ಸನಾತನ ಧರ್ಮದ ಆಚಾರ ವಿಚಾರ ಪದ್ಧತಿಯನ್ನು ಯಾವತ್ತೂ ಮರೆಯುವಾಗಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ದುಬೈನಲ್ಲೂ ಕೂಡ ಗಣೇಶೋತ್ಸವ, ಮಾರ್ಗದೀಪ ಗಣೇಶ ಸಾರ್ವಜನಿಕ ಸಮಿತಿಯವರಿಂದ ಗಣೇಶೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀತಾ ಇದೆ, ವಿಜೃಂಭಣೆಯಿಂದ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ದೂರದ ಊರಿನಿಂದ ನಮ್ಮವರೇ ಆದಂತಹ daddapraveen ಗೊತ್ತಿದ್ದಲ್ಲ, ಪಲ್ಲವಿಯ ಫ್ರೆಶ್ ದಡ್ಡ ಪ್ರವೀಣ. ಹಾ, ಹಾಗೆ ಹೇಳಿದ್ರೆ ಗೊತ್ತಾಗ್ಲಿಕ್ಕಿಲ್ಲ ನಿಮ್ಗೆ. ರಂಜನ್, ಹೌದು, ಕನ್ನಡದ ಹಲವಾರು ಖ್ಯಾತ ಚಿತ್ರ ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿ ಇವತ್ತು ಮುಂದೆ ಚಿತ್ರಗಳಲ್ಲಿ ಅವರು ಅಭಿನಯಿಸಲಿಕ್ಕಿದ್ದಾರೆ. ಅವರನ್ನ ಮಾತಾಡಿಸಿ, ಅವರು ಈಗ ಊರಿಂದ ನಮಗೆ ದುಬೈಗೆ ಬಂದಿದ್ದಾರೆ. ಅವರ ಹತ್ರನೇ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳುವ ಬಂದಿದೆ. ಪ್ರವೀಣ್ ಅಣ್ಣ, ಹೇಗಿದ್ದೀರಿ?
ನಮಸ್ತೆ. ಹಾ, ಓಕೆ.
ಚೆನ್ನಾಗಿದೆ. ಹೌದು, ನಮ್ ಜೊತೆಗೆ ಪ್ರವೀಣ್ ಅಣ್ಣ ಇದ್ದಾರೆ, ಹಾಗೆ ನಮ್ಮ Puthran creation ಚಾನಲ್ Puthran ಅವರು ಇದ್ದಾರೆ. ಸೊ ರಂಜನ್ ಅವರು ಹೇಳಿ, ಈಗ ದೂರ ದುಬೈಗೆ ಬಂದಿದ್ದೀರಿ, ಫಸ್ಟ್ ಟೈಮ್ ಬರುದಂತಲ್ಲ?
ಫಸ್ಟ್ ಟೈಮ್ ಬರೋದು.
ಹೌದು. ಆ ನಿಮ್ಗೆ ಹೇಗೆ ಅನ್ಸ್ತದೆ? ಯಾಕಂತ ಹೇಳಿದ್ರೆ ಗಣೇಶೋತ್ಸವ ನಮ್ಮ ಊರಲ್ಲೆಲ್ಲ ಆಗ್ತದೆ, ಬಟ್ ಇಲ್ಲ ಆದಾಗ ಒಂದ್ ಫೀಲ್ ಹೇಗ್ ಕೊಡ್ತಾ ಇದೆ ಅಂತ?
ಹಾ, ಇಲ್ಲ, ಸ- ಅದೇ ನಾನು ಹೇಳ್ದಲ್ಲ, ಆ, ಆ, ಅಂದ್ರೆ ಸೇಮ್ ಫೀಲ್ ನಮ್ಗೆ ಊರಲ್ಲಿ ಹೇಗೆ ಆ ಒಂದು ಗ- ಎಂತ ಹೇಳೋದು, ಗುಡ್ ವೈಬ್ ಉಂಟು, ಆ ಒಂದು ಎನರ್ಜಿ ಉಂಟು. ಅದೇ ಹೇಳೋದಲ್ಲ, ದೇವ್ರು ಎಲ್ಲ ಕಡೆ ಇದ್ದಾನೆ. ಸೊ ಅದೇ ಅದೇ ಆಗ್ತಾ ಇದೆ ಇಲ್ಲಿ ಕಲ್ಚರ್ ಅಲ್ಲಿ. ಅದೇ ಅದೇ ಶೃಂಗೇರಿ ಮೇಳ ಇತ್ತು, ಆ ಪೂಜೆ ಮಹಾ ಮಹಾಆರತಿ ಆಗ್ಬೇಕಾದ್ರೆ ತುಂಬಾ ಖುಷಿ ಆಗ್ತಾ ಇತ್ತು ನಮ್ಗೆ. ನಮ್ಮ ಒಳಗೇನೆ ಒಂದು ಜೋಶ್ ಬರ್ತಾ ಇತ್ತು, ಓ, ಬೇರೆ ದೇಶದಲ್ಲಿ ನಮ್ಮ ಒಂದು ಕಲ್ಚರ್ ಆಗ್ತಾ ಇದೆ ಇಲ್ಲಿ ಅಂತ. ಸೊ ತುಂಬಾ ಖುಷಿ ಆಯ್ತು ಬಂದು. ಆ ಹಾಗೆ ಒಳ್ಳೆ ವಿಜೃಂಭಣೆಯಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ ಮಾರ್ಗದೀಪದು. ಆ ಸಾರ್ವಜನಿಕ ಹತ್ತನೇ ವರ್ಷಕ್ಕೆ, ಆ, ಇದು ಹತ್ತನೇ ವರ್ಷದ್ದು. ಸೊ ಹತ್ತನೇ ವರ್ಷದಕ್ಕೆ ಬಂದ ನಂಗೆ ತುಂಬಾ ಖುಷಿ ಉಂಟು. ಸೊ ಕರೆದದಕ್ಕೆ ತುಂಬಾ thanks ಅಂತ ಹೇಳ್ತೇನೆ ಮಾರ್ಗದೀಪ ಅವರಿಗೆ.
ಅದೇ ತುಂಬಾ ಖುಷಿ ಆಯ್ತು. ಅಂದ್ರೆ ಹತ್ತನೇ ವರ್ಷಕ್ಕೆ ಭಾಗ್ಯ ಬರುವಂತ ಭಾಗ್ಯ ಗಣಪತಿ ನಿಮ್ಗೆ ಕರುಣಿಸಿ ಕೊಟ್ಟಿದ್ದಾನೆ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ.
ಆ,
ಹಾಗೆ ಹಲವಾರು ಚಿತ್ರಗಳಲ್ಲಿ ಈಗಾಗಲೇ ನಟಿಸಿದ್ದೀರಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಗಿರ್ಬೋದು, ಕಾಂತಾರದಲ್ಲಾಗಿರ್ಬೋದು. ಹಾಗೆ ಮುಂದಿನ ಯಾವ ಚಿತ್ರ ನಿಮ್ದು ನಾವು ಆ, ವೀಕ್ಷಿಸಬಹುದು ವೀಕ್ಷಕರಿಗೆ ಅಂತ ಹೇಳಿದ್ರೆ?
ಆ, ಇನ್ನೀಗ ಅಕ್ಟೋಬರ್ ಅಲ್ಲಿ ಮಗ್ಗಿ ಪುಸ್ತಕ ರಿಲೀಸ್ ಆಗ್ತಾ ಉಂಟು. ಹಾಗೆ ನಿಮ್ಗೆ ನನ್ನ ಆರಾಟ ಸಿನಿಮಾ ಕೂಡ ಆ, ಮೂವತ್ತಾರು ದಿನ ಮಂಗಳೂರಲ್ಲಿ ಒಳ್ಳೆ ಆ, ಓಡಿದೆ. ಸೊ ರನ್ ಆಗಿದೆ. ಸೊ ಹೌಸ್ಫುಲ್ ಶೋಸ್ ಇತ್ತು. ಈಗ ಅದು ಸಿನಿ ಬಜಾರ್ ಅಲ್ಲಿ ಉಂಟು, ನಿಮ್ಗೆ ಅದ- ಅದ್ರಲ್ಲಿ ನೋಡ್ಬೋದು. ಹಾಗೆ ಸಾರಿ, ಆರಾಟ ಚಿತ್ರ ಅಂಡ್ ಸ್ಕ್ಯಾಮ್ ಸೆವೆಂಟೀನ್ ಸೆವೆಂಟಿ ಅಂತ ಹೇಳಿ ಅದು ಪ್ರೈಮ್ ಅಲ್ಲಿ ಬಂದಿದೆ. ನಿಮ್ಗೆ ಪ್ರೈಮ್ ಅಲ್ಲಿ ನೋಡ್ಬೋದು, ಅಮೆಝಾನ್ ಪ್ರೈಮ್ ಅಲ್ಲಿ ನೋಡ್ಬೋದು. ಹಾಗೆ ಇನ್ನು ಮುಂದಕ್ಕೆ ಅಕ್ಟೋಬರ್ ಅಲ್ಲಿ ಆ, ಮಗ್ಗಿ ಪುಸ್ತಕ ರಿಲೀಸ್ ಆಗ್ತಾ ಉಂಟು. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇಲ್ಲೇ ಪ್ರಮೋಷನ್ ಅಂತ.
ಆ, ಹಾಗಾದ್ರೆ ನಿಮ್ಮ ಒಂದು ಅಭಿನಯದಲ್ಲಿ ಬ್ಯಾಕ್ ಟು ಬ್ಯಾಕ್ ಚಿತ್ರಗಳು ಬರ್ತಾ ಇದೆ, ಬಂದಿದೆ ಕೂಡ. ಆ ಅಭಿಮಾನಿಗಳಿಗೆ ಏನು ಕೊರತೆ ಇಲ್ಲ. ಹಾಗಾದ್ರೆ ನಾವು ನೋಡ್ತಾನೆ ಇರ್ಬೋದು, ಎಂಜಾಯ್ ಮಾಡ್ತಾನೆ ಇರ್ಬೋದು.
Thanks.
ಆ ಮತ್ತೆ ಬೇರೆ ಇನ್ನು ಕಾಂತಾರ ಪ್ರೀಕ್ವಲ್ ನಡೀತಾ ಇದೆ, ಅದ್ರಲ್ಲಿ ನಿಮ್ದು ಏನಾದ್ರು ಆಕ್ಟಿಂಗ್ ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ಆಕ್ಟಿಂಗ್ ಮಾಡ್ತಿಲ್ಲ ಅದರಲ್ಲಿ. ಆ ಸೊ ನಮ್ದೆಲ್ಲ ಅದೊಂದು ಇದಾಗ್ಬೇಕು, ಅದು ಆಗ್ತಾ ಉಂಟು, ಈಗ ಶೂಟಿಂಗ್ ಆಗ್ತಾ ಉಂಟು, ಆಗ್ತಾ ಇರ್ಲಿ ಒಳ್ಳೇದ್ರಲ್ಲಿ.
ಮತ್ತೊಂದು ಕೇಳ್ಬೇಕು, ಆ, ಕಾಂತಾರ ಟು ಏನು ಒಂದು ಆಲ್ರೆಡಿ ಬಂದೋಗಿದೆ, ಅದ್ರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೂಡ ವರ್ಕ್ ಮಾಡಿದ್ರಿ.
ಹೌದು.
ಹೇಗ್ ಅನ್ಸ್ತು ರಿಷಬ್ ಶೆಟ್ಟಿ ಅವರ ಹತ್ರ ವರ್ಕ್ ಮಾಡುವಾಗ, ಅವರೊಂದು ಲೆಜೆಂಡ್ ಆಕ್ಟರ್ ಹತ್ರ ವರ್ಕ್ ಮಾಡುವಾಗ?
ಆಕ್ಚುಲಿ ನಾನು ವರ್ಕ್ ಮಾಡ್ಲಿಲ್ಲ ಅಲ್ಲಿ, ಕಲ್ತದ್ದು ಆಕ್ಚುಲಿ.
ಹೌದಾ?
ಆ ರಿಷಬ್ ಅಣ್ಣ ಆಕ್ಚುಲಿ ವರ್ಕ್ ಮಾಡಿಸ್ಲಿಲ್ಲ ನನ್ನ ಹತ್ರ. ನನ್ನ ಹತ್ರ ಬರೀ ಆ, ಕ- ಅಂದ್ರೆ ಇದು ಇದು ಮಗ ಈ ತರ ಕಲಿ, ಈ ತರ ಕಲಿ, ಇದು ಕ್ಯಾಮರಾ, ಇದು ಇದು ಲೆನ್ಸ್ ಅಂತ ಹೇಳಿ ಅವ್ರು ಕಲಿಸ್ತಾ ಇದ್ರು. ತುಂಬಾ ಖುಷಿ ಆಗ್ತಾ ಇತ್ತು ಅಂದ್ರೆ ಸೆಟ್ ಅಲ್ಲೆಲ್ಲ. ಹಾಗೆ ಉಂಟಲ್ಲ, ಕೆಲಸ ಆಗುವಾಗ ಕಷ್ಟ ಎಲ್ಲ ಇರ್ತದೆ, ಕಷ್ಟ ಸುಖ ಎಲ್ಲ ಇರ್ತದೆ, ಒಂದು ಜೀವನ ಅದು.
ಹಾಗೆ ಡೌನ್ ಟು ಅರ್ತ್ ಪರ್ಸನ್ ಯಾವತ್ತೂ ಕೂಡ.
ಹಾ, ಹೌದು. ಸೊ ಅದೆಲ್ಲ ಇತ್ತು ಅಲ್ಲಿ. ಸೆ- ಎಂತ ನಿದ್ದೆ ನಿದ್ದೆ ಇಲ್ಲ, ಶೂಟಿಂಗ್, ಬಿಸಿಲು ಎಲ್ಲ ತಾದು ಹಾಗೆ ಮಾಡುದು.
ಅದು ಅಲ್ಲದೆ ಒಂದು ಹೊಂಬಾಳೆ ಅಂತ ದೊಡ್ಡ ಪ್ರೊಡಕ್ಷನ್ ಅಲ್ಲಿ ಮಾಡುವಾಗ
ಹೊಂಬಾಳೆ ದೊಡ್ಡ production, first time first time ಅದು ಕೂಡ. ಅದು ಈ ಉದ್ದ ಕಾರ್ ಬರುವಾಗೆಲ್ಲ ಫಸ್ಟ್ ಟೈಮ್ ನಾವು ಫಸ್ಟ್ ಡೇ ಶೂಟಿಗೆಲ್ಲ ಉದ್ದ ಕಾರ್ ಬರುವಾಗ ಫುಲ್ ನಾವು ಶೋಕ್, ಇದು ಇದು ಎಂತ ಮಾರ್ರೆ, ಇದು ಶೂಟಿಂಗ್, ಈ ತರ ಶೂಟಿಂಗ್ ನೋಡ್ಲಿಲ್ಲ ನಾವು ಅಂತ ಹೇಳಿ. ಅದು ರಿಷಭ್ ಅಣ್ಣ ಸಹ ಹೇಳ್ತಾರೆ, ಆ, ನಾನ್ ನೋಡ್ಲಿಲ್ಲ ಉದ್ದ ಕಾರ್ ಬರ್ತಾ ಉಂಟು, ಲೈನ್ ಅಲ್ಲಿ ಕಾರ್ ಬರ್ತಾ ಉಂಟು ಅಂತ ಹೇಳಿ. ಸೊ ಆ ತರ ಇತ್ತು. ಆ, ತುಂಬಾ ಖುಷಿಯಿಂದ ಹಾಗೆ ಆ, ಇದ್ರಲ್ಲಿ ಮಾಡಿದೆವು ನಾವು. ಅದರಲ್ಲಿ ಅದಕ್ಕಿಂತ ಖುಷಿ ಆದದ್ದು ಅನ್ಎಕ್ಸ್ಪೆಕ್ಟ್ ಅದು ಡಿವೈನ್ ಬ್ಲಾಕ್ ಬಸ್ಟರ್ ಆಯ್ತು. ಅದು ನಂಗೆ ತುಂಬಾ ಖುಷಿ ಆದದ್ದು. ನಾವು ಅನ್ಕೊಳ್ಳೇ ಇಲ್ಲ ನಾವು ನಾವು ಏ- ನಾನ್ ಅನ್ಕೊಂಡಿದ್ದೆ ಜಸ್ಟ್ ಹಿಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೆ, ಬಟ್ ಯಾಕಂದ್ರೆ ಕತೆ ಒಳ್ಳೇದುಂಟು ಅಂತ ನಮ್ಗೊಂದು ಫೀಲ್ ಇತ್ತು.
ಅದೊಂದು ದೈವದ ಅನುಗ್ರಹನೇ ಹೌದು.
ಸೊ ಅದು ಜನರು ಬೇರೆ ಲೆವೆಲ್ಗೆ ತಗೊಂಡು ಹೋದ್ರು. ಅದೊಂದು ದೇವರ ಆಶೀರ್ವಾದ, ದೈವದ ಆಶೀರ್ವಾದ ಅಂತ ಹೇಳ್ಬೋದು.
ಹೌದು, ಒಳ್ಳೇದಾಗ್ಲಿ. ನಿಮ್ಮ ಭವಿಷ್ಯದಲ್ಲಿ ಮುಂದೆ ಕೂಡ ಉತ್ತಮ ನಟರಾಗಿ ಒಂದು ಒಳ್ಳೆ ಆ, ಬೆಳ್ಳಿ ಪರದೆಯಲ್ಲಿ ಇನ್ನಷ್ಟು ರಂಜಿಸಿ, ಮತ್ತೆ ನಿಮ್ಗೆ ಅಭಿಮಾನಿ ಬಳಗ ದೊಡ್ಡದಾಗ್ಲಿ ಕೂಡ.
ಹೌದು. ಹೌದು. Thank you,
ಹಾಗೆ ನಿಮ್ಗೆ ನಂಬಿರುವಂತ ದೇವರಾಗಿರ್ಬೋದು, ದೈವ ಆಗಿರ್ಬೋದು, ಎಲ್ಲರ ಅನುಗ್ರಹ ನೀಡಿ ಮತ್ತಷ್ಟು ಹರಿಸಿ.
thank you.
ಹಾಗೆ Puthran creation ಚಾನಲ್ ನ ಪುತ್ರನ್ ಅವರು ಇದ್ದಾರೆ ನಮ್ಮ ಜೊತೆ. ನಿಮ್ಮ ಚಾನಲ್ ಕೂಡ ಇನ್ನಷ್ಟು ಎತ್ತರಕ್ಕೆ ಇರಲಿ, ನಿಮ್ಮಿಬ್ಬರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಧನ್ಯವಾದಗಳು. Thank you.